ಹಲೋ, ನಮಸ್ತೆ. Welcome to Flavours and Food Prints by Kolhapurada Kannadati. So ಇವತ್ತಿತ್ತು ಮಂಗಳವಾರ, ವಟ ಸಾವಿತ್ರಿ ವ್ರತನೂ ಇತ್ತು ಇವತ್ತು. ನಮ್ಮ ಈ ಕಡೆ ಕೊಲ್ಹಾಪುರದಾಗ ಇದನ್ನ ವಟ್ ಪೂರ್ಣಿಮಾ ಅಂತಾರ, ಕಾರ್ ಹುಣ್ಣಿಮೆ ನಮ್ಮ ಕಡೆಯಲ್ಲೆಲ್ಲ. ಸೊ ಇದು ವಟ ಸಾವಿತ್ರಿ ವ್ರತ ನಾನು ಮಾಡ್ತೀನಿ. ಅದಕ್ಕೆ ಇವತ್ತೊಂದು ಸ್ವಲ್ಪ ಎವ್ರಿ ಡೇಕ್ಕಿಂತನೂ ಒಂದು ಸ್ವಲ್ಪ ಇವತ್ತು ಬೇಗ ಎದ್ದು ಎಲ್ಲ ಮನೆ ಒಳಗೆಲ್ಲ ಸ್ವಚ್ಛ ಮಾಡ್ಕೊಂಡು, ಏನೋ ನಿನ್ನೆದೆಲ್ಲ ನೈಟೆಲ್ಲ ಒಂದು ಸ್ವಲ್ಪ ಸಾಮಾನು ಹಂಗೆ ಇದ್ವ ರೂಮ್ನಾಗ ಅದು ಎಲ್ಲ, ಅದನ್ನೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು, ಕಸ ಅದು ಹೊಡ್ಕೊಂಡು, ಹೊರಗಿಂದನೂ ಕಸ ಅದು ಒಂದು ಸ್ವಲ್ಪ ಹೊಡೆದು ಗಿಡಗಳಿಗೆಲ್ಲ ಒಂದು ಸ್ವಲ್ಪ ನೀರು ಹಾಕಿ, ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ಬೇಗ ಬೇಗ ಪೂಜೆ ಅದು ಮಾಡಿ ಮುಗಿಸ್ಕೊಂಡೆ. ಮನೆ ಒಳಗಿನ ನಂದು ಅಷ್ಟು ಪೂಜೆದೇನು ಇರಂಗಿಲ್ಲ, ಅಷ್ಟು ಸಿಂಪಲ್ಲಾಗಿ ಪೂಜೆ ಮಾಡಿ ಮುಗಿಸ್ಕೊಂಡೆ. ಸೊ ಇವತ್ತು ನಂದು ವಟ ಸಾವಿತ್ರಿ ವ್ರತ ಇರೋದ್ರಿಂದ ಉಪವಾಸ, ಇವತ್ತು ನಾನೇನು ತಿನ್ನಂಗಿಲ್ಲ. ಆಮೇಲೆ ಇನ್ನೂ ಒಂದು ನನ್ನ ಇನ್ಲಾಸ್ ಕಡೆನೂ ಇನ್ನೂ ಒಂದೇನೋ ಇದು ಒಂದು ಇವತ್ತು ವ್ರತ ಐತಿ, ಅದ್ರ ಸಂಬಂಧ ಅದು ಆಯ್ತಾ ಇದು ಆಯ್ತಾ ಎರಡು 2 in 1 ಅಂತೇಳಿ ನಾನು ತಿನ್ನಂಗಿಲ್ಲ. ನನ್ನ ಫಾಸ್ಟಿಂಗ್ ಐತೆ ಅಂಥೇಳಿ ಇವತ್ತು ನನ್ನ ಹಸ್ಬೆಂಡನು ಉಪವಾಸ ಮಾಡಿದ್ರು. ಸೊ ಅವ್ರಿಗೆ ಅವ್ರು ಆಫೀಸ್ಗೆ ಹೊಂಟಿದ್ರಲ್ಲ, ಅವ್ರಿಗೆ ನಾನು ಹೋಗಿ ಇದು ಖರ್ಜೂರ ಮತ್ತು ಒಂದು ಸ್ವಲ್ಪ ಕಾಜು ಕೊಟ್ಟೆ. ಆಫೀಸ್ನಾಗ ಫುಲ್ ಡೇ ಅವ್ರಿಗೆ ಸ್ವಲ್ಪ ಎನರ್ಜಿ ಇರಲಿ ಅಂಥೇಳಿ. ಸೊ ಅದಲ್ಲಿ ಕೊಟ್ಟಾದಮೇಲೆ ನಾನು ಹೋಳ್ಗೆ ಮಾಡೋಕೆ ಕುಕ್ಕರ್ ಇಟ್ಕೊಂಡು ಈ ಸೈಡ್ ಪೂಜಾ ಐಟಮ್ಸ್ ನಾನು ಉಡಿ ತುಂಬೋ ಸಾಮಾನು ಏನೇನು ತಂದಿದ್ದೆಲ್ಲ ಅದನ್ನೊಂದು ಸ್ವಲ್ಪ ಎಲ್ಲ ನೀಟಾಗಿ ಇಟ್ಕೊಂಡ್ರೆ ಆಯ್ತು, ಆಮೇಲೆ ಗಡ್ಬಡಿ ಆಗೋದು ಬೇಡ ಅಂಥೇಳಿ ಇಟ್ಕೊಳಕತ್ತಿದ್ದೆ. ಅದ್ರಾಗ ನನ್ನ ಮಗ ಬಂದು ಒಂದು ಸ್ವಲ್ಪ ಗದ್ದಲ ಚಾಲು ಮಾಡಿಬಿಟ್ಟಿದ್ದ. ಸೊ ಅದನ್ನ ನಾನೇನು ಮಾಡಿದೆ, ಆಮೇಲೆ ಮಾಡಿದ್ರೆ ಆತು ಅಂಥೇಳಿ ಮತ್ತೆ ಸೈಡ್ ಇಟ್ಟೆ. ಮತ್ತು ಅಡ್ಗೆಗೆ ನಾನು ಮತ್ತೆ ಜಾಯ್ನ್ ಆದೆ. ಇವತ್ತು ಆ್ಯಕ್ಚುಲಿ ಅಡ್ಗೆ ಯಾಕಂದ್ರೆ ನಾನು ಊಟ ಮಾಡಂಗಿಲ್ಲ, ಹಸ್ಬೆಂಡು ಊಟ ಇಲ್ಲ, ಬಟ್ ಸ್ಟಿಲ್ ಯಾಕಂದ್ರೆ ನೈವೇದ್ಯ ಮಾಡ್ಬೇಕು ದೇವ್ರಿಗೆ ಬಂದ. ಆಮೇಲೆ ದಿವ್ಯಾಂಶನೂ ಅದಾನ. ಸೊ ಆಮೇಲೆ ನನ್ನ ನೇಬರ್ದು ಒಂದು ನಂಗೆ ಪ್ಲೇಟ್ ಕೊಡೋದಿತ್ತು. ಸೊ ಅವ್ರಿಗೂ ಕೊಟ್ಟಂಗೆ ಆಯ್ತಾ, ದೇವ್ರದ್ದು ನೈವೇದ್ಯನೂ ಆಗ್ತೈತಿ, ದಿವ್ಯಾಂಶಂದು ಅದ್ರೊಳಗನ ಆಗ್ತೈತೆ ಅಂಥೇಳಿ. ಸೊ ಅಡ್ಗೆ ಮಾಡಾಕತ್ತೆ, ಅಷ್ಟು ಸ್ವಲ್ಪ ಸ್ವಲ್ಪನ ಮಾಡಾಕತ್ತೇನಿ. ಅಂದ್ರೆ ಒಂದು ಅವ್ರಿಗೆ ಒಂದು ಸ್ವಲ್ಪ ಕೊಡೋ ಹಂಗೆ, ಆಮೇಲೆ ಮನ್ಯಾಗ ನೈವೇದ್ಯದ ಪೂರ್ತಿ ಅಷ್ಟ ನೈವೇದ್ಯದ ಏನಾಗಿರ್ತೈತೆ ಅದ್ರೊಳಗನ ದಿವ್ಯಾಂಶಂದ ಆಗ್ಬಿಡ್ತೈತಿ. ಸೊ ಅಡ್ಗೆ ಸ್ಟಾರ್ಟ್ ಮಾಡ್ಕೊಂಡೆ. ಅಡ್ಗೆಗೆ ಇವತ್ತು ಹೂರ್ಣದ ಹೋಳ್ಗೆ, ಆಮೇಲೆ ಬದ್ನಿಕಾಯಿ ಪಲ್ಯ, ಅನ್ನ ಮತ್ತು ಸಾರು, ಅದು ಕಟ್ಟಿನ ಸಾರು, ಹೂರ್ಣ ಮಾಡ್ತೀವಲ್ಲ ಆ ಥರದ್ದೇನೆ ಕಟ್ಟಿನ ಸಾರು ಮಾಡಾಕಂತ ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ದೆ. ಫಸ್ಟ್ ಪಲ್ಯಕ್ಕೆ ಆ್ಯಕ್ಚುಲಿ ಬ್ಯಾಳೆ ಕುಕ್ಕರ್ ನಾನು ಫಸ್ಟ್ ಇಟ್ಕೊಂಡು ಬಿಟ್ಟಿದ್ನಿ, ಕುಕ್ಕರ್ ಆಗೈತಿ. ಕುಕ್ಕರ್ ಹಾಕೋದ್ಕನ ಈ ಕಡೆ ನಾನು ಪಲ್ಯಕ್ಕೂ ಒಗ್ಗರಣೆ ಹಾಕಾಕತ್ತೀನಿ. ಪಲ್ಯಕ್ಕೆ ಒಗ್ಗರಣೆ ಹಾಕೋಕ್ಕಿಂತ ಮುಂಚೆ ನಾನು ಹಿಟ್ಟನ್ನು ನಾದ್ಕೊಂಡು ಇಟ್ಕೊಂಡೇನಿ ಹೋಳ್ಗಿಗೆ. ಹೋಳ್ಗೆ ಇನ್ನೊಂದು 6-7 ಆಗುವಷ್ಟು ಸಾಕು ನೈವೇದ್ಯಕ್ಕೆ ಅವ್ರಿಗೆ ಒಂದು ಸ್ವಲ್ಪ ಕೊಡಾಕ. ದಿವ್ಯಾಂಶಗೆ ಒಂದಾದ್ರೆ ಭಾಳ ಆತ, ಅಷ್ಟೂ ತಿನ್ನಂಗಿಲ್ಲ.
ಸೊ ಆದಷ್ಟು ಇವತ್ತು ನನಗೆಲ್ಲ ಕೆಲಸ ಬೇಗ ಬೇಗ ಮುಗಿಸ್ಬೇಕಂತಿತ್ತು. ಸೊ ಒಂದು ಸ್ವಲ್ಪ ಎಲ್ಲ ಕೆಲಸ ಗಡ್ಬಡಿ ಮಾಡಾಕತ್ತಿದ್ದೆ. ಯಾಕಂದ್ರೆ ಹಸ್ಬೆಂಡ್ ನಂಗೆ ಹೇಳಿ ಹೋಗಿದ್ರು, ಅರೌಂಡ್ 12:30 1 ಓ ಕ್ಲಾಕಿಗೆ ಬರ್ತೇನೆ, ಗುಡಿಗೆ ಹೋಗಿ ಬರೋಣ ಅಂಥೇಳಿ. ವಟ ಸಾವಿತ್ರಿ ವ್ರತಕ್ಕೆ ಅಂದ್ರೆ ಅಲ್ಲಿ ಗುಡಿಗೆ ಹೋಗ್ಬೇಕಲ್ಲ, ಗುಡಿಗೆ ಹೋಗಿ ಅದೆಲ್ಲ ವ್ರತ ಪೂಜಾ ಏನೇನೈತಿ ಆಲದ ಮರಕ್ಕೆ ಹೋಗಿ ಪೂಜೆ ಮಾಡಿ, ಮುತ್ತೈದೆಯರಿಗೆ ಉಡಿ ತುಂಬಿ ನಾವು ಉಡಿ ತುಂಬಿಸ್ಕೊಂಡು ಬರೋದು ಇತ್ತಲ್ಲ, ಅದಕ್ಕೊಂದು ಸ್ವಲ್ಪ ಅಲ್ಲಿನೂ ಟೈಮ್ ಆಗ್ತೈತಲ್ಲ, ಅದಕ್ಕೊಂದು ಸ್ವಲ್ಪ ಬೇಗ ಮುಗಿಸ್ಕೊಂಡು ಬೇಗ ರೆಡಿಯಾಗಿರಪ್ಪ ಇರು ಅಂತ ಹೇಳಿದ್ರು ಅವ್ರು. ಸರಿ ಅಂತೇಳಿ ನಾನು ಬೇಗ ಬೇಗ ಅದಕ್ಕೆ ಎಲ್ಲ ಕೆಲಸ ಮಾಡ್ಕೊಳಕತ್ತಿದ್ದೆ. ಪಲ್ಯ ಒಂದು ಪಲ್ಯ ಏನು ಬದ್ನಿಕಾಯಿ ಪಲ್ಯ ಭಾಳ ಹೊತ್ತೇನು ಹತ್ತಂಗಿಲ್ಲ, ಹೋಳು ಮಾಡಿ ಪಲ್ಯ ಮಾಡಾಕ್ತೇನೆ ನನ್ನಂತಲಿ ಬೇಗ ಆಗ್ಬಿಡ್ತೈತಿ. ಒಂದೇ ಬದ್ನಿಕಾಯಿ ನೋಡ್ರಿ, ಇದು ಜಸ್ಟ್ ಒಂದು ಸ್ಮಾಲ್ ಬದ್ನಿಕಾಯಿ ಇತ್ತು, ಆ ಥರದ್ದು ಮನ್ನ ಮಾಡ್ಕೊಂಡು. ಅದು ಗೋಕಾಕ್ ಬದ್ನಿಕಾಯಿ ಏನು ಯಾವುದೋ ಬದ್ನಿಕಾಯಿ ಅಂತಾರಲ್ಲ, ಬ್ಲ್ಯಾಕ್ ಕಲರ್, ಈಗ ಎಗ್ ಪ್ಲಾಂಟದ್ದು ಇರ್ತೈತಲ್ಲ ಅದಿದೆ. ಸೊ ಮಾಡಿದೆ. ಆಮೇಲೆ ಹಿಟ್ಟು ಒಂದು ಸ್ವಲ್ಪ ಹದ ಚಲೋ ಬರಲಿ ಅಂಥೇಳಿ ಅದನ್ನ ಇನ್ನೂ ಸ್ವಲ್ಪ ಆಯಿಲ್ ಹಚ್ಚಿ ಇನ್ನೂ ಒಂದು ಸ್ವಲ್ಪ ಹೊತ್ತು ಇಡೋ ಸಂಬಂಧ ಅದನ್ನ ರೆಡಿ ಮಾಡಾಕತ್ತಿದ್ದೆ. ಹೋಳ್ಗೆ ಒಳಗೆ ಅಂದ್ರೆ ನಂಗೆ ಹೋಳ್ಗೆ ಅಷ್ಟು ಸರಿ ಮಾಡಕ್ಕೆ ಬರಂಗಿಲ್ಲ, ಬಟ್ ಏನೋ ಟ್ರೈ ಮಾಡಾಕತ್ತಿದ್ದೆ. ಅಷ್ಟಕ್ಕಷ್ಟೇ ಓಕೆ ಓಕೆ ಮಾಡ್ತೇನೆ, ಅಷ್ಟು ಚಲೋನೂ ಅಲ್ಲ ಅಷ್ಟು ಕೆಟ್ಟನೂ ಅಲ್ಲ, ಓಕೆ ಓಕೆ ಮಾಡ್ತೇನೆ. ಇಲ್ಲಿ ನೋಡ್ರಿ ನನ್ನ ಹೂರ್ಣದ ಕಲರ್ ಯಾವ ರೀತಿ ಬಂದೈತಿ, full dark brown, almost chocolate ಗತೆ ಬಂದೈತಿ. ಯಾಕಪ್ಪ ಅಂದ್ರೆ ನನ್ನದು ಆರ್ಗ್ಯಾನಿಕ್ ಬೆಲ್ಲ, ಕರಿ ಬೆಲ್ಲ ಅಂತಾರಲ್ಲ, ಆ ಬೆಲ್ಲ ಯೂಸ್ ಮಾಡ್ತೀನಿ, ಅದಕ್ಕೆ ಆ ರೀತಿ ಕಲರ್ ಬಂದೈತಿ. ಹೋಳ್ಗಿದ ಕಡೆ ಒಂದು ಸ್ವಲ್ಪ ನೋಡ್ಕೊತನ ಎಲ್ಲ simultaneously one by one one by one ನನ್ನ ಕೆಲಸ ಇವತ್ತು ಮಾಡ್ಕೊತನ ಇದ್ದೆ. ಬ್ರೇಕ್ ಎದಕ್ಕೂ ತೊಗೊಳ್ಳಿಲ್ಲ. ಅದು ಫಸ್ಟ್ ಪಲ್ಯ ಆದಮೇಲೆ ಅದು ಹೋಳ್ಗಿದೆಲ್ಲ ಹೂರ್ಣ ಚೆಕ್ ಮಾಡಿಕೊಂಡು, ಅದಾದಮೇಲೆ ಸಾರು ಒಗ್ಗರ್ಣೆ, ಸಾರು ಒಗ್ಗರ್ಣೆಗೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಕೊಬ್ಬರಿ ಅದೆಲ್ಲ ಸುಟ್ಟು ಹಾಕ್ತೀನಿ. ಕಟ್ಟಿನ ಸಾರು ಮಸ್ತ್ ಆಗ್ತೈತಿ. ಬಟ್ ಅನ್ಫಾರ್ಚುನೇಟ್ಲಿ ಇವತ್ತು ನಾನು ತಿನ್ನೋದು ಇರಲಿಲ್ಲ. It's okay, ಮಾಡಿದೆ ಎಲ್ಲ ಮನಸ್ಸಿಂದ ಮಾಡಿದ್ನಿ. ಆಮೇಲೆ ಟೇಸ್ಟ್ ಚಲೋನ ಆಗಿರ್ಬೋದು. ಸೊ ಹೋಳ್ಗೆ ಮಾಡೋಕೆ ರೆಡಿ ಮಾಡ್ಕೊಳಕತ್ನಿ. ನಾನು ಎವ್ರಿ ಟೈಮ್ ನಾನು ಹೋಳ್ಗೆ ಮಾಡೋಕೆ ಟ್ರೈ ಮಾಡ್ತೀನಲ್ಲ, ಅವಾಗ ನಾನು ಎವ್ರಿ ಟೈಮ್ ಯೋಚನೆ ಮಾಡ್ತೇನೆ ಸ್ವಲ್ಪ ಸಣ್ಣ ಸಣ್ಣ ಹೋಳ್ಗೆ ಮಾಡ್ಬೇಕಂಥೇಳಿ. ಬಟ್ ಅದು ಎಷ್ಟು ನಾನು ಮೆಜರ್ಮೆಂಟ್ಲೆ ತೊಗೊಂಡ್ರು ಅದೊಂದು ಸ್ವಲ್ಪ ದೊಡ್ಡದನ ಆಗ್ಬಿಡ್ತಾವೆ. ಇವತ್ತೂ ಹಂಗಾಯ್ತು, ತುಂಬ ಒಂದು ಸ್ವಲ್ಪ ಸ್ಟ್ರಗಲ್ ಆಗಾಕತ್ತೈತಿ ಇಲ್ಲಿ ನೋಡ್ರಿ. ಬಟ್ ಚಲೋ ಆದ್ವು, ಸ್ವಲ್ಪ ದೊಡ್ಡ ದೊಡ್ಡ ಆದ್ವು, ದಪ್ಪ ಆದ್ವು ಹೋಳ್ಗೆ, ಚಲೋ ಆದ್ವು. ಇವತ್ತಿಲ್ಲಿ ಕೊಲ್ಹಾಪುರದಾಗ ಫುಲ್ ಹಬ್ಬ ಹಬ್ಬ ನೋಡ್ರಿ. ಎಲ್ಲಾರ ಮನ್ಯಾಗ ಹೆಣ್ಮಕ್ಳು ಫುಲ್ ಮಸ್ತ್ ಮಸ್ತ್ ನವಾರಿ ಸ್ಯಾರಿ, ಆಮೇಲೆ ಬಾರ್ಡ್ರದ್ದು ಸಿಲ್ಕ್ ಸ್ಯಾರೀಸ್ ಎಲ್ಲ ಹಾಕ್ಕೊಂಡು ಮಸ್ತ್ ಮಸ್ತ್ ರೆಡಿಯಾಗಿ ಮಲ್ಗೆ ಹೂ ಹಾಕ್ಕೊಂಡು ಕುಂಕುಮ, ಅರಿಶಿನ, ಬಳಿ ಅವೆಲ್ಲ ಮುತ್ತೈದೆತನದ ಏನೇನೋ ಸೌಭಾಗ್ಯದ ಸಂಕೇತ ಅದಲ್ಲ, ಅವನ್ನೆಲ್ಲ ಫುಲ್ ಜೋರಾಗಿ ಕಡ್ಕ ಹಾಕ್ಕೊಂಡು ಗುಂಪು ಗುಂಪು ಮಾಡ್ಕೊಂಡು ಹೋಗಿರ್ತಾರೆ. ನಂದಿಲ್ಲೇ ಫ್ರೆಂಡ್ ಸರ್ಕಲ್ ಅದು ಹಿಂಗೇನು ದೊಡ್ಡದಿಲ್ಲ. ಅದಕ್ಕೆ ನಾ ಯೂಶ್ವಲಿ ಎವ್ರಿ ಇಯರ್ ನನ್ನ ಹಸ್ಬೆಂಡ್ ಜೊತೆನ ಹೋಗಿರ್ತೇನೆ. ಅಲ್ಲಿ ಹೋದ್ಮೇಲೆ ನಾ ಫ್ರೆಂಡ್ಸ್ ಆಗಿರ್ತಾರೆ, ನೇಬರ್ಸ್ ಅದಾರ. ಅವ್ರೂ ಕೆಲಸ ಅದ ಇದು ಅಂಥೇಳಿ ಅಲ್ಲಿ ಹೋದ್ಮೇಲೆ ಗುಡಿಗೆ ಹೋದ್ಮೇಲೆ ಸಿಕ್ಕ ಬಿಡ್ತಾರೆ. ಸೊ ಇಲ್ಲಿ ನೋಡ್ರಿ, ಹೋಳ್ಗೆ ಆಯ್ತಾ. ಇಷ್ಟು ದೊಡ್ಡ ದೊಡ್ಡನ ಅದು ನಂಗೊಂದು ಸ್ವಲ್ಪ ಸಣ್ಣದು ಸಣ್ಣದು ಮಾಡ್ಕೊಳ್ಳೋದಿತ್ತು, ಬಟ್ it's okay, ದೊಡ್ಡ ಚಲೋನ ಅದು. ಜಸ್ಟ್ ನಾಲ್ಕನ ಮಾಡ್ಕೊಂಡ್ಬಿಟ್ಟೆ ಸಾಕು ಅಂಥೇಳಿ, ವೇಸ್ಟ್ ಆಗೋದು ಬೇಡ ಅಂಥೇಳಿ. ಸ್ವಲ್ಪ ಹೂರ್ಣ ಮತ್ತು ಹಿಟ್ಟು ಉಳಿತ, ಅದನ್ನ ಇಟ್ಟೇನು ನಾನು ಹಂಗೆ ನಾಳೆದು ನೋಡಕ್ಕೆ ಬರ್ತೈತಿ ಅಂಥೇಳಿ, ಅಥವಾ ಈವ್ನಿಂಗ್ ಮತ್ತೇನಾದ್ರೂ ಯಾರಾದರೂ ಬಂದರೆ ಏನಾದರೂ ಆದರೆ ಮಾಡಕ್ಕೆ ಬರ್ತೈತಂತ. ಸೊ ಸದ್ಯಕ್ಕೆ ನಾಲ್ಕನ ಮಾಡಿಕೊಂಡೆ. ಇಷ್ಟನ್ನು ಮಾಡ್ಕೋವರೆಗೂ ನಂದು ಆಲ್ಮೋಸ್ಟ್ 12 ಓ ಕ್ಲಾಕ್ ಆಗಿಬಿಟ್ಟಿತ್ತು. 12 ಓ ಕ್ಲಾಕ್ ಆಗಂತಲೇ ನಾಲ್ಕನ ಸಾಕಾಗ್ತಿತ್ತು. ಸೊ ಇಷ್ಟಕ್ಕನ ಮುಗಿಸ್ಕೊಂಡು ನಾನು ಬೇಗ ಬೇಗ ರೆಡಿ ಆಗಕ್ಕೆ ಹೋದೆ. ರೆಡಿ ಆಗಕ್ಕೆ ಹೋದೆ. ನನ್ನ ಮಗನೂ ಅದ್ರಾಗನೂ ಒಂದು ಸ್ವಲ್ಪ ಕಿರಿಕಿರಿ ಸ್ಟಾರ್ಟ್ ಮಾಡಿದ್ದ. ಅವನು ನಾ ಇನ್ನೂ ಫ್ರೆಶ್ ಅಪ್ ಮಾಡಿರಲಿಲ್ಲ. ಅದಕ್ಕೆ ಅವನು ಫ್ರೆಶ್ ಅಪ್ ಮಾಡಿ ಅವನಿಗೆ ಡ್ರೆಸ್ ಹಾಕಕ್ಕಂತ ಹೋಗಿದ್ದೆ. ಅವ್ನು ಉಲ್ಟಾ ನನ್ನ ಜೊತೆನ ಸ್ಟಾರ್ಟ್ ಮಾಡಿಬಿಟ್ಟ. ನಾನು ಇಲ್ಲೇ ನನ್ನ ಮದ್ವೆಗಿನ ಕಾಲುಂಗುರ ಅದು ಎಲ್ಲ ತೆಗೆದು ಅವ್ನು ಹಾಕೋಬೇಕಂತ ತೆಗ್ದಿದ್ದೆ. ಅವೆಲ್ಲ ಅಮ್ಮ ನಾ ಹಾಕ್ತೀನಿ ನಿಂಗೆ, ನಾ ಹಾಕ್ತೀನಿ ಹಂಗಂತ ಚಾಲು ಮಾಡಿಬಿಟ್ಟ. ಆಮೇಲೆ ಅವನು ಫ್ರೆಶ್ ಅಪ್ ಮಾಡಿ ಹಸ್ಬೆಂಡು ಬಂದರೆ ಎಲ್ಲರೂ ನಾವು ರೆಡಿಯಾಗಿ ಗುಡಿಗೆ ಹೋದ್ವಿ. ಇದು ಗಣಪತಿ ಗುಡಿ ಇತ್ತು. ಸೊ ಅಲ್ಲಿ ಹೋಗಿ ನಾನೆಲ್ಲ ಉಡಿ ಸಾಮಾನು ಅದು ಎಲ್ಲ ತಯಾರಿ ಮಾಡಿಕೊಂಡು ಮೊದ್ಲು ಆಲದ ಮರಕ್ಕೆ ಹೋಗಿ ಪೂಜೆ ಮಾಡಿ ಅದಕ್ಕೆ ಉಡಿ ತುಂಬಿ, ಆಮೇಲೆ ಅಲ್ಲಿ ಮುತ್ತೈದೆಯರು ಇದ್ರ ಅವ್ರ ಜೊತೆನೂ ನಾನು ಮಾತಾಡಿ ಒಂದು ಸ್ವಲ್ಪ ಹೊತ್ತು ಕುಂತು ಅವ್ರಿಗೂ ಉಡಿ ತುಂಬಿದೆ. ನನಗೂ ಅವ್ರು ಇನ್ ರಿಟರ್ನ್ ಉಡಿ ತುಂಬಿದ್ರು. ಸ್ವಲ್ಪ ಹೊತ್ತು ಕುಂತು ಬೇಗ ಬೇಗ ಮುಗಿಸಿ ಹೊಳ್ಳಿ ಮನೆಗೆ ಬಂದುಬಿಟ್ವಿ. ಮತ್ತು ಹಸ್ಬೆಂಡಿಗೆ ಆಫೀಸ್ಗೆ ಹೋಗೋದಿತ್ತಲ್ಲ, ಸೊ ಬಂದ್ವಿ. ಇವತ್ತಿಂದ ನಂದು ವಟ ಪೂರ್ಣಿಮಾದ ವ್ಲಾಗ್ ಇಷ್ಟೇ. ವಿಡಿಯೋ ಲೈಕ್ ಆಗಿದ್ರೆ do like, share, comment and ಇನ್ನುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, please do subscribe. Thank you, bye, have a good day.